ಹಾಯ್ ಎಲ್ರಿಗೂ. ನೋಡಿ, ನಮ್ಮ cargo ಬಂದಿದೆ. ಈ ವಿಡಿಯೋಗೆ 2 ತಿಂಗಳಾಯಿತು. ಈ ವಿಡಿಯೋ ಮಾಡಿ 2 ತಿಂಗಳಾಯಿತು. ನಾನು ಅಪ್ಲೋಡ್ ಮಾಡಲಿಲ್ಲ. ಇವತ್ತು ಎಡಿಟ್ ಮಾಡಿ ಹಾಕ್ತಿದ್ದೇನೆ. ನಾವು ದುಬೈಯಿಂದ cargo ಕೊಚ್ಚಿಗೆ ಕಳಿಸಿದ್ದಲ್ವ, ಅಲ್ಲಿ ನಮಗೆ ಮತ್ತೆ 3 ವಾರದಲ್ಲಿ ಕೊಚ್ಚಿಗೆ ಬಂದಿದೆ. ದುಬೈ ಟು ಕೊಚ್ಚಿಗೆ 3 ವಾರದಲ್ಲಿ ಬಂದಿದೆ. ಮತ್ತು ನಾನು ಅಲ್ಲಿ ಹೋಗಿದ್ದೆಲ್ಲ ವೀಡಿಯೋ ಹಾಕಿದ್ದೆ ಅಲ್ವಾ, ಒಂದು ಒಂದು 2 ತಿಂಗಳ ಮುಂಚೆ ಎಲ್ಲ ಹಾಕಿದ್ದೆ ಅಲ್ವಾ, ಕೊಚ್ಚಿಗೆ ಹೋದದ್ದು. ಕೊಚ್ಚಿಗೆ ಹೋಗಿ ಅಲ್ಲಿ ಸೈನೆಲ್ಲ ಹಾಕಿ ಮತ್ತು ಪೇಮೆಂಟೆಲ್ಲ ಆದಮೇಲೆ ಒಂದು 2-3 ದಿನದಲ್ಲಿ ಇಲ್ಲಿಗೆ ಕಳಿಸಿದ್ದಾರೆ ಮನೆಗೆ ನಮ್ಮದು. ಇದಂದರೆ ನಮ್ಮದೇ ಫ್ಲ್ಯಾಟ್ ಇದು. ನಮ್ಮ ಫ್ಲ್ಯಾಟ್ ನಾವು ತಗೊಂಡು ರೆಂಟಿಗೆ ಕೊಟ್ಟದ್ದು. ರೆಂಟಿಗೆ ಕೊಟ್ಟು ಅದರಲ್ಲಿ ಒಂದು ರೂಮ್ ನಾವು ಲಾಕ್ ಮಾಡಿ ಇಟ್ಟದ್ದು. ಅದು ಈಗ ನೋಡುವಾಗ ಒಳ್ಳೆಯದೇ ಅನಿಸ್ತಿತ್ತು ನನಗೆ. ನಾವೊಂದು ರೂಮ್ ಅವರಿಗೆ ಕೊಡದೆ ನಾವು ಲಾಕ್ ಮಾಡಿಟ್ಟದ್ದು ಈಗ ನಮಗೆ ಒಳ್ಳೆಯದಾಯಿತು. ನೋಡಿ, ಎಷ್ಟು ಇಷ್ಟೆಲ್ಲ ಸಾಮಾನು ಎಲ್ಲ ಇಡಲಿಕ್ಕೆ ಆಗೋದಿಲ್ಲಲ್ಲ. ಒಂದು ಲೆಕ್ಕದಲ್ಲಿ ನೋಡುವಾಗ ನಾವು ಮಾಡಿದ್ದೇ ಒಳ್ಳೆಯದಾಯ್ತಂತ ಕಾಣ್ತದೆ ಈಗ. ಎಷ್ಟು ಸಾಮಾನೆಲ್ಲ ಎಲ್ಲಿ ಇಡೋದು ನೋಡಿ. ನಾವು ದುಬೈಯಲ್ಲಿ ಇದ್ದದ್ದೆಲ್ಲ ತಂದಿದ್ದೇವೆ. ಮತ್ತು ಸ್ವಲ್ಪ ಮಾತ್ರ ನಾವು ದುಬೈ ರೂಮಲ್ಲಿ ಇಟ್ಟಿದ್ದೇವೆ, ಜಾಸ್ತಿ ಇಡಲಿಲ್ಲ ಏನು ಅಲ್ಲಿ. ಅಲ್ಲೆಲ್ಲ ಹೊಸ್ತೆ ತಗೊಂಡದ್ದು. ಮತ್ತೆಲ್ಲ ಕಿಚನ್ ಐಟಮ್ಸು ಮತ್ತು ಫರ್ನಿಚರ್ ಎಲ್ಲ ತಂದಿದ್ದೇವೆ ನಾವು. ಎಲ್ಲ ತಂದದ್ರಲ್ಲಿ ಆಯಿತು ಅಂತ, ಒಳ್ಳೆಯದಾಯ್ತು ಅಂತ ಅನಿಸ್ತಾ ಇದೆ ನಮಗೆ. ಯಾಕಂದರೆ ಇಲ್ಲಿ ತುಂಬ ಕಾಸ್ಟ್ಲಿ ಕೂಡ ಆಗ್ತದೆ. ಒಂದು ಮನೆ ಅಂದರೆ ಎಷ್ಟೆಲ್ಲ ಬೇಕು ನೋಡಿ, furniture, kitchen items, sofa, ಅದು ಇದು ಅಂತ ತುಂಬ ಐಟಮ್ಸ್ ಬೇಕಾಗ್ತದೆ ಮನೆಗೆ. ಅದಕ್ಕೆ ನಾವು ತಂದದ್ರಲ್ಲಿ ಸ್ವಲ್ಪ ನಮಗೆ ಒಳ್ಳೆಯದಾಯಿತು. ಅದನ್ನು ನಾನೀಗ ಇಲ್ಲಿ ಅವರು ರೂಮಲ್ಲಿ ಕೂತಿದ್ದೆ. ಅವರಂದರೆ ಹೇಗೆ ಹೇಗೆ ಇಟ್ಟು ಹೋಗ್ತಾರಲ್ಲ, ಅದಕ್ಕೆ ಸ್ವಲ್ಪ ಹತ್ತಿರ ಹತ್ತಿರ ಇಡಲಿಕ್ಕೆ ಹೇಳ್ತಿದ್ದೇವೆ. ಯಾಕಂದರೆ ತುಂಬ ಉಂಟಲ್ಲ, ಒಂದು ರೂಮು ಫುಲ್ ಆಗ್ತದೆ, ಜಾಗ ಸಾಕಾಗೋದಿಲ್ಲಲ್ಲ. ಅದಕ್ಕಾಗಿ ನಾವು ಅವ್ರ ಹತ್ರ ಹೇಳ್ತಿದ್ದೇವೆ ಸ್ವಲ್ಪ ಮೇಲೆ ಮೇಲೆ ಇಡಿ ಅಂತ. ತುಂಬ ಬಾಕ್ಸಸ್ ಎಲ್ಲ ಇದೆ. ಈಗ ಇಲ್ಲಿ ಅಂದರೆ ಬೇರೆ ರೂಮಲ್ಲಿ ಇಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ರೆಂಟಿನವರು ಇದ್ದಾರೆ. ಅವರಿಗೆ ನಾವು ದುಬೈಯಲ್ಲಿರುವಾಗಲೇ ಹೇಳಿದ್ದೇವೆ, ನಾವು ಬರ್ತಿದ್ದೇವೆ ಬಿಡಿ ಅಂತ. ಆದರೆ ಅವರು ಬಿಟ್ಟಿಲ್ಲ, ಅವರಿಗೆ ಬೇರೆ ರೂಮ್ ಆಗಲಿಲ್ಲಂತೆ. ಇನ್ನೂ ಎಷ್ಟು ಟೈಮ್ ಹೋಗ್ತದೆ ಗೊತ್ತಿಲ್ಲ. ಅದಕ್ಕಾಗಿ ಇದೇ ರೂಮಲ್ಲಿ ಇಡಬೇಕಾಗ್ತದೆ. ಅವರು ಹೊರಗಡೆ ಇದ್ದಾರೆ, ಹಾಲಲ್ಲಿ ಎಲ್ಲ ಟಿವಿ ನೋಡ್ಕೊಂಡಿದ್ದಾರೆ ಅವರು ಹೊರಗಡೆ. ನಾವು ರೂಮಲ್ಲಿ ಇದು ಸಾಮಾನೆಲ್ಲ ಇಡ್ತಾ ಇದ್ದೇವೆ. ಯಾರಾದರೂ ದುಬೈ ದುಬೈ ಇಲ್ಲಾಂದರೆ ಬೇರೆ ಕಂಟ್ರಿಯೆಲ್ಲ ಬಿಟ್ಟು ಬರೋದಾದರೆ ಕಾರ್ಗೋಗೆ ಹಾಕಿದರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ತುಂಬ ಕಾಸ್ಟ್ಲಿ ಆಗ್ತದೆ. A to Z ತಗೊಳ್ಬೇಕಲ್ಲ, ತುಂಬ ಅಂದರೆ ತುಂಬ ಕಾಸ್ಟ್ಲಿ ಆಗ್ತದೆ. ನಾವು ತಂದದ್ರಲ್ಲಿ ಒಳ್ಳೆಯದಾಯಿತು ನಮಗೆ. ನೋಡಿ, ಈಗ ರೂಮು ಫುಲ್ ಆಗ್ತಾ ಬಂತು, ಇಡಲಿಕ್ಕೆ ಜಾಗನೇ ಸಾಕಾಗ್ತಾ ಇಲ್ಲ.
ಉಂಡಿಲ್ಲ ಜನ ಒಂಚೂರು. ರೂಮೆಲ್ಲ ಫುಲ್ ಆಯಿತು. ಮತ್ತು ಸ್ವಲ್ಪ ಚೇರ್ಸ್ ಎಲ್ಲ ಅಟ್ಯಾಚ್ಡ್ ಬಾತ್ರೂಮ್ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ಇಟ್ಟದ್ದು. ಈಗೆಲ್ಲ ಎಲ್ಲ ತಂದಾಯಿತು. ಇದನ್ನು ನಾವು ನೋಡಿ, ಈ ಚೇರನ್ನು ಬಾತ್ರೂಮಲ್ಲಿ ಇಟ್ಟದ್ದು ಮತ್ತೆ. ಇದು ಕೂಡ ಒಂದು ವಿಡಿಯೋ, ಚಿಕ್ಕ ವಿಡಿಯೋ ಇತ್ತು. ಗೀತಾಂಜಲಿಗೆ ಬಂದದ್ದು. ಗೀತಾಂಜಲಿಗೆ ನಮಗೆ ಒಂದು ಗಿಫ್ಟ್ ಬೇಕಿತ್ತು, ಅಂದರೆ ಡ್ರೆಸ್, ಮಗುವಿದ್ದು ಡ್ರೆಸ್ ಬೇಕಿತ್ತು. ಅದನ್ನು ತಗೊಳ್ಳಿಕ್ಕೆ ಬಂದದ್ದು. ಇದು ಕೂಡ ತುಂಬ ಟೈಮ್ ಆಯಿತು ಈ ವಿಡಿಯೋ ಕೂಡ. ಒಂದು ಬರ್ತ್ಡೇಗೆ ಹೋಗಿದ್ದೆಲ್ಲ, ಆ ಬರ್ತ್ಡೇಗೆ ಹೋಗುವಾಗ ಒಂದು ಡ್ರೆಸ್ ತಗೊಂಡು ಹೋಗಿದ್ದೇವೆ ನಾವು ಮಗುವಿಗೆ. ಡ್ರೆಸ್ ತಗೊಳ್ಳಿಕ್ಕೆ ಬಂದದ್ದು ಗೀತಾಂಜಲಿಗೆ. ನೋಡಿ, ಎಲ್ಲ ಸಿಗ್ತದೆ ಅಲ್ಲಿ. ಇಲ್ಲಿ ಒಳ್ಳೊಳ್ಳೆ ವಾಚ್, ಬ್ಯಾಗ್ಸ್ ಎಲ್ಲ ಸಿಗ್ತದೆ ಇಲ್ಲಿ. ಸುಮ್ಮನೆ ನಾವು ಅಲ್ಲಿಂದೆಲ್ಲ ತಗೊಂಡು ಬರೋದು ದುಬೈಯಿಂದ. ಇಲ್ಲೆಲ್ಲ ಸಿಗ್ತದೆ, ಒಳ್ಳೆ ಒಳ್ಳೆದುಂಟು. ತಗೊಳ್ಳೋದಾದರೆ ತಗೊಳ್ಬೋದು ಇಲ್ಲಿ. ಲಿಫ್ಟ್ ಒಂಚೂರು ಅಂಚು ನಾವು. ಲಿಫ್ಟ್ ಪೋಯ ನಡತ ಬೋಡ ಫೋರ್ತ್. ಫೋರ್ತ್. ಬ್ಯಾಗ್ಸ್ ಎಲ್ಲ ನೋಡಿ, ಒಳ್ಳೆ ಒಳ್ಳೆದುಂಟು ಬ್ಯಾಗ್ಸ್ ಎಲ್ಲ. ಓಕೆ, ಬಾಯ್ ಬಾಯ್. ಇದೊಂದು ಸಣ್ಣ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.